ಚಿಂತಿ ಅವ್ರದಿರೋದಕ್ ಮತ್ ನಿನಗೆ ಎದ್ರ ಚಿಂತಿ ಹೇಳು.
ನನಗ ನನ್ನ ಚಿಂತೆ ನೀ ಕೇಳ್ತೀಯ?
ಯಾಕ ಯಾಕ
ಏಯ್, ನಗಬೇಡ ನಗಬೇಡ, ಬಾಳ್ ನಕ್ರ ಬಾಯಿನ ಹಲ್ಲ ಕಾಣ್ತಾವ.
ಯಾಕೋ ದಗದಾರ?
ಏ ಯಾಕಂತ ಕೇಳ್ತಲ್ಲೋ ಮೂಡ್ಗಾರ, ಈಗ ಏನ್ ನಡೆದೈತಿ ನಿಮ್ಗೆ ಗೊತ್ತಿಲ್ಲ ಏನ? ಎಲ್ಲಿ ನೋಡಿದಲ್ಲಿ ಕರೋನ ಜಡ್ಡಿನ ಕುಸ್ತಿ ನಡೀತಿ, ಒಬ್ರಿಗೊಬ್ರು ಅಂತರ ಕಾಕೋಬೇಕು ಅಂತ ಸರ್ಕಾರ ಹೇಳ್ತೈತಿ, ಗೊತ್ತಾ?
ಯಾಕ್ರಿ ಅಂತದ್ ಏನಾತ್ರಿ ಈಗ? ಅಂತ್ರ ಕಾಕೋರಿ ಅದನ್ನ ಕಾಕೋರಿ ಏನಕೋತಿ ಹೋಲ್ ಬಿಡು. ನೀ ಏನ್ರ ಮಾತಾಡೋ ಮತ್ತ ಅವ್ರನ್ನ ಮಾತ್ರ ಬೇಯಕ್ ಹೋಗ್ಬೇಡ.
ಹಲೋ
ನೋಡ, ನೀ ಏನ್ರ ಮಾತಾಡಿ ಇವ್ರಿಗೆ ಮಾತ್ರ ಬೇಯಕ್ ಹೋಗ್ಬೇಡ. ಪಾಪ ದೊಡ್ಡ ಬಾಳ ಒಳ್ಳೆ ಅವ್ರನ್ನ ಬೇಯಕ್ ಹೋಗ್ಬೇಡ್ರಿ.
ನೋಡು ಡಾಕ್ಟ್ರ, ವೈದ್ಯೋ ನಾರಾಯಣ ಅನ್ನೋ ಈ ಕಾಲದಾಗ ಇವ್ರನ್ನ ನಾವು ದೇವ್ರಂತ ತಿಳಿದೇವೆ. ಇವ್ರು ಇಲ್ಲದವ್ರಿಗೆ ಇಲ್ಲದ ಜಡ್ ಐತೆ ಅಂತೇಳಿ ಹುಚ್ಚು ಹಿಡಿಸಿ ಹುಚ್ಚು ಜನರನ್ನ ಇಟ್ಕೊಲಾರ್ದಂಗ ಧಾರವಾಡದಂತ ಹುಚ್ಚ ಆಸ್ಪತ್ರೆ ಒಳಗ.
ಹೌದು, ನನಗಂತ ಚಟ ಬಂದು ಸೇರಿತ್ತು. ಪಾಪ ಇವ್ರು ಬಾಳ ಶಾನೆ ಇರ್ದಾರ, ಇವರಿಂದ ನಾ ಉಳಿದ ಇಲ್ಲಾಂದ್ರೆ ಎಂದು ನಾನು ಸೆಡದ ಸೆಕ್ಯಾಗ ಹೋಗ್ಬಿಡ್ತಿದ್ದೆ ನಾನು. ಅಷ್ಟು ಶಾನೆ ಇರ್ದ್ರ ಡಾಕ್ಟ್ರು.
ಯಾಕೆ ಯಾಕೆ ಬೈಬಾರ್ದು? ಇವ್ರು ಹಿಂಗ ಸುಳ್ಳು ಹೇಳಿ ಸತ್ರ ಕೊರೋನಾ ಗದ್ದಲ್ದಾಗ ಯಾರ್ ಹಾರ್ಟ್ ಆಗಿ ಸತ್ರು, ಯಾರ್ ಕೊರೋನಾ ಆಗಿ ಸತ್ರು ಅನ್ಸುತ್ತೆ. ಸತ್ರು ಹಣಾನೂ ಇಲ್ಲ ಹೆಣಾನೂ ಇಲ್ಲ.
ಅವ್ರ ಇವ್ರದ್ದು ಹೋಗಲ್ಲಕ್ಕ, ನನ್ನ ಉಳಿಸಿದ ಪುಣ್ಯಾತ್ಮನ ಇವ್ರಲ್ಲ, ನಾನು ಇವರಿಂದ ಬದುಕಿದ್ದಲ್ಲ, ನನಗೆ ನೋಡ್ಲೆ ಜೀವದಾನ ಕೊಟ್ಟ ಪುಣ್ಯಾತ್ಮ ಇವ.
ರಂಗು ಬೀತೀನಿ ಬಕಾಸುರನ ಬಲಿಗೆ.
ಇದ್ದಿದ್ದ ಇದ್ದಂಗ ಹೇಳಿದ್ರೆ ಎದಿ ಬಂದು ಒದ್ದಂಗ ಆತಂತ.
ಅಲ್ಲ
ರಂಗು ಹಿಡ್ಕೋಬೇಡ ನೀವನ ಗುಂಗ.
ರಂಗು, ನೀ ಮಾಡಬೇಡ ಇವನ ಸಂಗ. ನೀ ಜರ ಇವನ ಸಂಗ ಮಾಡಿದ್ರ ಇಂದ ಆಗತ್ತ ನಿಮ್ಮ ಓಣಿ ಲಾಕ್ಡೌನ್.
ಸಾಕು ಮುಗಿಸ್ಲೇನೆ ಸುಳ್ಳು ಹೇಳ ಸೋತಿ.
ನಾನು ಒಂದ ಚುಚ್ಚಿದ್ರ ಮಗನ ನಿನಗ್ ಸಂಪ ನಿದ್ದಿನ ಬರ್ತದ ಮತ್.
ಅಲ್ಲ, ನಿಮ್ಮಿಬ್ಬರಿಗೆ ಬುದ್ಧಿನೇ ಇಲ್ಲ ಮಕ್ಕಳ, ಬುದ್ಧಿನೇ ಇಲ್ಲ.
ಆ ನಂತರ ಕೊಳ್ಳಿ ಕಟ್ತ ನಿಮ್ ಗುದ್ದಿ.
ಅಲ್ಲ, ಮೊದಲೇ ಅಂತ ಚಲೋ ಇದ್ದಿ ಮಗನ, ನಿನಗೆ ಯಾಕೆ ಬಂತ್ಲೇ ಅಂತ ಬುದ್ಧಿ?
ರಂಗು ಹಿಡ್ಕೋಬೇಡ ನೀವನ ಗುಂಗ. ನಾ ತಂದೆ ನಿನಗ ಲಗ್ನದ ಸಿಹಿ ಸುದ್ದಿ, ಅವನು ಬಿಟ್ಟ ಈ ಕಡೆ ತಿರುಗ.
ಆ ಯಾಕೋ? ಅಲ್ಲ, ಅವ್ರ ಏನ ಮಾಡ್ಯಾರಂತ ಹೇಳಾಕತ್ತಿ, ಅವ್ರ ಸಂಘ ಯಾಕೆ ಕಮ್ಮಿ ಮಾಡ್ಬೇಕು?
ರಂಗು, ನೀ ಹಾಡುತ್ತ ಬಾರಿ, ಆಗ ನಮ್ಮ ಮೈಕ್ ಬರೋಣ ಒದ್ದೆ.
ಹೌದಾ? ಇಷ್ಟೆಲ್ಲ ಹೇಳಕತ್ತೀರಿ ಅಂತ ತಿದ್ದಿ ಇದ್ದ ಊರ್ನಾಗ ಹಾಡು ಜತ್ರ ಕಚ್ಚ ಹಾಕ್ರ ಹಾಕ.
ನಿನ್ನ ಮಾರಿ ನೋಡಕ ಆಗೈತಿ, ನಿನ್ನ ಜೋಡಿ ಕೂಡಕ ಆಗೈತಿ, ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ. ಹುಡುಗಿಯನ್ನು ಸಿಗತಿ ಹುಡುಕ್ಯಾಡಿ ಸಾಯಕಿ, ಸಿಕ್ಕರ ಬಡಿತೀಳೋ ಚಕ್ಕಿ. ನಮ್ಮ ಸಣ್ಣನ ಬೋರ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದಾದರ ಕೊನೆಯಲ ನಾ ಹಿರಿಯಕ್ಕಿ.
ವಾರಿ ವಾ ನನ್ ಚಿನ್ನ.
ನಮ್ಮಪ್ಪ ಬಂದ ಹರಿದ ಸೊಣ್ಣ.
ಏನು ಆ ತಂಗಿ, ಕಾಯಂ ಹಾಕೇ ಬಿಟ್ರಲ್ಲ ಈ ನನ್ನ ಮಕ್ಕಳ ನಿನ್ನ ಮ್ಯಾಗ ಹದ್ದಿನ ಕಣ್ಣು.
ಯಪ್ಪ, ಇವರಿದ್ದಾರಲ್ಲ
ಹಾ
ಇವರಿದ್ದಾರಲ್ಲ.
ಹಾ ಹ್ಮ್ ಹ್ಮ್ ಇವ ಕಾಸ್ ಕಾಸ ತಮ್ಮನಾಗಿರ್ಬೇಕು.
ಇವ ಖಾಸ್ ಖಾಸ್ ದೊಡ್ಡನಾಗಿರ್ಬೇಕು.
ಅಯ್ಯಯ್ಯೋ ನನ್ನ ಲವ್ಸು ಲವ್ಸು.
ಏ
ಅಂದಂಗ ಇವರು ನನಗ
ಸಾಕ್ ಮುಗಿಸ್ರಿ ಸಾವ್ಕಾರ ಈ ಮಾತ. ಈ ನನ್ನ ಹೆಸರಿಟ್ಟ ನಮ್ಮ ಅವ್ವ ಅಪ್ಪನ ಏನ್ ಮಾಡ್ಲಿ ಅಂತಾನೆ.
ಯಾಯ್ ಸಾಕೋ, ಯಾಕೆ ಬೇಕತ್ತಿ?
ಇಲ್ಲ, ನಾನು ಅಷ್ಟ ಇಡೀ ಊರಿಗೆ ಊಟ ಹಾಕಿ ನನ್ನ ಹೆಸರು ಬದ್ಲಿ ಮಾಡ್ಕೊಂತೇನೆ.
ಅಲ್ಲೇ ನೋಡಕತ್ತಿ ಬುಡುಕ.
ಅಲ್ರಲ್ಲಿ ಮಜ್ಗ್ಯಾಗ ನನ ಬಿದ್ರ 3 ಬಾರಿ ಸೀಪಿ ಹೋಗಿ ನನ್ನ ಮಕ್ಕಳ ಊರಿಗೆ ಊಟ ಹಾಕಿಸ್ತಾರಲ್ಲೇ. ಹಂಗಾರ ಜಾಹೀರ ಮಾಡ್ತಾನೆ ನಮ್ಮ dharwad ಜಿಲ್ಲಾಕ.
ಆ ಏನಂತ ಜಾಹೀರ ಮಾಡ್ತೀಪ ಜಾಹೀರಾತ?
ದೊಡ್ಡಣ್ಣ ದೊಡ್ಡಣ್ಣ ತಮ್ಮಣ್ಣ ಇಬ್ರು ಸೇರಿ ಊಟ ಹಾಕಿಸ್ತಾರಂತ.
ಹಾ,
ಆ ಊಟದ ರುಚಿಗಳೇ ಇಂತಿವೆ: ಅಂಬಿನಗಡದ ಅಂಟ, dharwad ಪೇಡ, ಕಲ್ಲಮಟ್ಟ ಕವದಲ್ಲಿ ನಲ್ಲೂರಿಯಲ್ಲಿ ಹಾಕಿ, ಕಾಂಕ್ನೂರ್ ಕರ್ಪೋಡಿ ತರಿಸಿ, ಕೋಲಾರದಿಂದ ಕೆನಿ ಮೊಸರು ತರಿಸಿ, ಸರಸ್ವತಿ ನಗರದಿಂದ ಸಜ್ಜಿ ರೊಟ್ಟಿ ತರಿಸಿ, ಬಾಗಲಕೋಟೆಯಿಂದ ಬಿಳಿ ರೊಟ್ಟಿ ತರಿಸಿ, ಸಜ್ಜಾಗಿ ಕುಂತು ಊಟ ಮಾಡುವರು ಯಾವ್ದಾರು ಗಂಡಸು ಹೆಂಗಸರು ಇದ್ರ ಬಂದು ಊಟ ಮಾಡಿ ಕಲ್ಕತ್ತಾದಿಂದ ತಂದ ಪಾನ್ ತಿಂದು.
ಏನೇನು ಅಂಟು ಬೇಡ. ಹಾ,
ಅಲ್ಲೇ ಅಕ್ಕ ಯಾತ್ ನೋಡಂಗ. ಯಪ್ಪ ಸಾಕ್ಲೆ ಸನ್ಯಾಸಿ ಸಾಕಣಿ ಮುಗಿಸ.
ಬೇಕಾಗಿ ಬಂದವ್ರು ತಿಂದು ಇವನ್ ಹೆಣನಾರ ಎತ್ಲಿ ಇಲ್ಲ ಅವನ್ ಹೆಣನಾರ ಎತ್ಲಿ.
ಯಾಕಲೇ ಯಾಕೆ ನಮ್ಮನಿ ಒದರಾಕತ್ತಿ
ಯಾಕ್ರಲೇ ಮತ್ತು ಊಟ?
ಅಲ್ಲೂ ನೋಡಲ್ಲ, ಬೇಕಾಗಿ ಬಂದವ್ರು ತಿಂದು ಇವನ್ ಎತ್ಲಿ ಅಂದೆ ಕುಂತರ್ ಬಾಗಿ ಜೋಲ್ ಹೆಂಗ್ ಬರಾಕತ್ತಲ್ಲಿ.
ಹೌದ, ಸೊರಾಕತ್ತತಿ ಸೊರಾಕತ್ತತಿ.
ತಂಗಿ ತಂಗಿ ಬಾ ಬಾ ಸಾಕ್ ಹೋಗುನಿ, ಮಂಜಾಗಳು ಜೋಡಿ ಸಾಕ್ ಬಾ ಹೋಗುನ್ ನಡಿ.
ಏನ
ಹಾ
ಯಪ್ಪ, ನಾವು ಜೊತೆ ನಿಂತ್ರ ನಿಂಗೆ ಏನಾಗತ್ತ? ಎಲ್ಲೇ ಇದ್ರ ಬಾ ಮಗಳ ಬಾ ಮಗಳ ಬಾ ಮಗಳ ಬೆನ್ನ ಹಾಕ್ತಿಲ್ಲ.
ಅಲ್ವಾ, ಈ ಊರಾನ ಮಂದಿ ಬಹಳ ಸುಮಾರು ಅದಾರ. ಇವ್ರು ನೋಡ್ರೆ ಏನಾರು ತಿಳ್ಕೊತಾರ ನನ್ ಕೂಸ. ನಡಿ ಹೋಗುನ್ ನಡಿ,
ಹೌದಾ? ಹಂಗಾರಿ ಇವ್ರ ಸವಾಸ ಬೇಡ.
ಬ್ಯಾಡ್ ನಡಿ.
ಆಯ್ತು ನೋಡಪ್ಪ.
ರಂಗು?
ಏನು
ಹಿಂಗಂದ್ರ ಕರೆಸ್ತೇನೆ ಮಕ್ಕಳ್ರ ನಿಮ್ಮ ಊಟಕ್ಕ ಮಂದಿ.
ಹ್ಮ್ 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 ತರ್ಸು.
ರಂಗು ಸಾಕ್ ನಡಿವಾ ಹೋಗುನ್ ನಡಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ ಮಾವ ಹೆಂಗೆಂಗೋ ಆಗತೈತಿ. ನಮ್ಮಪ್ಪ ಅವ್ರ ಕೈಯಾಸಿದ್ದೀನಿ, ಯಪ್ಪ ನನ್ನ ಹಿಂದೆ ಬರ್ಬೇಡ ಅಂತ ಕೇಳೋದಿಲ್ಲ. ಮಗಳ ಎಲ್ಲಿದಿ ಮಗಳ ಅಂತಂದು ಬಡ್ಗಿ ಮಾಡ್ಯಾನ ಇಟ್ಕೊಂಡ್ಬರ್ತಾನೆ ಯಾವ ನೋಡಿದ್ರ ಕೈಯಾಗ. ಓರ್ ಬಿಡು, ನಮಗ ನೋಡಿದ್ರ ಹರಿ ಹೆಚ್ಚಿಗೆತ್ತಿ ಲಗುನ ಒಂದ್ ಹುಡುಗನ್ನ ಲವ್ ಮಾಡಿ ಮದ್ವಿ ಮಾಡ್ಕೊಂಡು ಹನಿಮೂನ್ ಮಾಡ್ ಬಂದೆ.
ಸಾಕು ನಡಿ ಯವ್ವ, ನಡಿ.
ಅಪ್ಪ ನಂಗ ಗಂಡ ಬೇಕಪ್ಪಪ್ಪ, ನಾ ಹೆಂಗ ಮಾಡಲೀಗ ಹೊಸಲವರು ಬೇಕು ನನಗ, ನಾ ಹೆಂಗ ಮಾಡಲೀಗ ಹೊಸಲವರು ಬೇಕು ನನಗ.